ದಾಂಡೇಲಿಯ ಸರಕಾರಿ ಟಿಂಬರ್ ಡಿಪೋದಲ್ಲಿ ಮರಮುಟ್ಟುಗಳ ಹರಾಜು ಪ್ರಕ್ರಿಯೆಗೆ ಚಾಲನೆ. ಅರಣ್ಯ ಇಲಾಖೆಯ ದಾಂಡೇಲಿ ಟಿಂಬರ್ ಡಿಪೋದಲ್ಲಿ ಸಾಗುವಾಣಿ, ಸೀಸಂ ಸೇರಿದಂತೆ ವಿವಿಧ ನಾಟಗಳ ಈ ಹರಾಜು ಪ್ರಕ್ರಿಯೆಗೆ ಇಂದು ಬುಧವಾರ ಚಾಲನೆಯನ್ನು ನೀಡಲಾಗಿದೆ. ವಿವಿಧ ಸೆಷನ್ಗಳಲ್ಲಿ ಆನ್ಲೈನ್ ಮುಖಾಂತರ ಹರಾಜು ಪ್ರಕ್ರಿಯೆ ನಡೆಯುತ್ತಿದೆ. ಉತ್ತಮ ದರ್ಜೆಯ ಹಾಗೂ ವಿಶೇಷ ಜಾತಿಯ ಸಾಗುವಾಣಿ, ಬೀಟೆ, ಹೊನ್ನೆ, ಕರಿಮುತ್ತಲ್, ನಂದಿ, ಮತ್ತಿ, ಅಕೇಶಿಯ ಹಾಗೂ ವಿವಿಧ ಜಾತಿಯ ನಾಟಗಳು ಲಭ್ಯವಿದ್ದು, ತಾಲೂಕು, ಜಿಲ್ಲೆ, ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದಲೂ ಸಾರ್ವಜನಿಕರು ಈ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. 3 ದಿನಗಳವರೆಗೆ ನಡೆಯಲಿರುವ ಈ ಹರಾಜು ಪ್ರಕ್ರಿಯೆಯಲ್ಲಿ ಒಟ್ಟು 1800 ವಿವಿಧ ಜಾತಿಯ ಮರಗಳ ನಾಟಗಳ ಹರಾಜು ನಡೆಯಲಿದೆ. ಹರಾಜು ಪ್ರಕ್ರಿಯೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ ಮತ್ತು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಜಿಕೆ ಶೇಟ್ ಅವರು ಮಾಧ್ಯಮಕ್ಕೆ ಇಂದು ಬುಧವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಮಂಜುನಾಥ್ ಹೆಬ್ಬಾರ್ ಹಾಗೂ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
1800 ಲಾಟ್ಸ್ಗಳು ಸೇಲ್ ಮಾಡಿದ್ದೀವಿ. ಇದರಲ್ಲಿ 500ಕ್ಕಿಂತ ಹೆಚ್ಚು ನಾಟ ಮಾಡ್ತಾ ಇದ್ದಾರೆ ಈ ಆಕ್ಷನ್. ಇದು ಪ್ರತಿಯೊಂದು ಸಹ ಈಗ ಈ ಆಕ್ಷನ್ ಮುಖಾಂತರನೇ ಆಗುತ್ತೆ, ಆನ್ಲೈನ್ ಆಗುತ್ತೆ. ಈ ವರ್ಷ ತುಂಬಾ ಒಳ್ಳೆಯ ಒಂದು ರೆಸ್ಪಾನ್ಸ್ ಬಂದಿದೆ. ಬಿಟ್ಟು ಈಗ ನಮ್ಮ ದಾಂಡೇಲಿ ಡಿಪೋ ಮಾಡಿ ಇಲ್ಲಿಂದಾನೇ ಸಹ ಇನ್ಸ್ಪೆಕ್ಟರ್ ಸಹ ಮಾಡ್ತಾರೆ. ಈ ಹೇಳಿರೋ ದಾಂಡೇಲಿ ಒಂದು ಎರಡು ವಿಷಯಗಳ ಹೆಸರ, ಒಂದು ಒಂದು ಹೆಸರಾದ ನಾಡು, ನದಿ ಮತ್ತು ವಿಶೇಷವಾಗಿ ಆಟಗಳು. ಅದರಲ್ಲಿ ಟೀಕ್, ದಾಂಡೇಲಿ ಟೀಕ್ ವಿಶೇಷ ಒಂದು ಇದೆ. ತುಂಬಾ ಒಳ್ಳೆಯ ಗುಣಮಟ್ಟ ಮತ್ತು ಒಳ್ಳೆಯ ಕ್ವಾಲಿಟಿ ಮತ್ತು ಆಯಿಲ್ ಎಲ್ಲವೂ ಸಹ ಹೆಸರುವಾಸಿಯಾಗಿದೆ ನಮ್ಮ ಈ ದಾಂಡೇಲಿ. ಒಳ್ಳೆಯ ಈಗ ನಾವು ಹೊಂದಿದೆ. ಈ ದಿನದಲ್ಲಿ ರೋಸ್ವುಡ್ ಮತ್ತು ಟೀಕ್ನ ಲಾಟ್ಸ್ ಮಾಡ್ತಾ ಇದ್ದೀವಿ. ಮತ್ತೆ ಮುಂದೆ ಬರುವ ದಿನಗಳಲ್ಲಿ ಟೀಕ್ ಜೊತೆಗೆ ಕಿಂದಳು, ಇನ್ನು ಜಂಗಲ್ ಸ್ಪೀಸಸ್ ಸಹ ಆಕ್ಷನ್ ಇದೆ. ಈಗ ಮತ್ತು ಜೊತೆಗೆ ಇನ್ನುಳಿದ ಬೇರೆ ಸ್ಪೀಸಸ್ ಇದೆ. ಈ ಮತ್ತಿ, ಕಿಂದಳ್ ಮತ್ತು ಎರಡು ಕಂಡು ಬಂದಿರುತ್ತಿದ್ದೀವಿ. ಹಾಗಾಗಿ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸೇವೆ ಮಾಡಬೇಕು ಎಲ್ಲರೂ.
63% ಆಗಿದೆ. ಅದು ಖಾಲಿ ಒಂದು ಬೀಟೆದು ಮಾತ್ರ ಇತ್ತು. 150 ಲಾಟ್ ಕೂಡ ಬೀಟೆದು. 63% ಆಗಿ 70 ಲಕ್ಷ ಸುಮಾರು ಆದಾಯ ಬಂದಿದೆ. ಎರಡನೇ ಸೆಷನ್ನು ಇನ್ನೂ ನಡೀತಾ ಇದೆ. ಎರಡನೇ ಸೆಷನ್ದಲ್ಲಿ 54 ಲಾಟು ಬೀಟೆ ಮತ್ತು ಬಾಕಿದು ಉಳಿದದ್ದು ಸಾಗವಾನಿ ಲಾಟು. ಅದು ಇನ್ನೂ ನಡೀತಾ ಇದೆ. ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿದು ಬೀಟೆ ಮತ್ತು ಸಾಗವಾನಿಗೆ ಭಾರಿ ಒಂದು ಡಿಮಾಂಡು. ನಮ್ಮ ರಾಜ್ಯ ಅಲ್ಲದೆ ಹೊರ ಹೊರ ರಾಜ್ಯದಲ್ಲಿ, ಇವನ್ ಹೊರ ದೇಶಕ್ಕೆ ಕೂಡ ಹೋಗ್ತಾ ಇದೆ, ಥ್ರೂ ಚೆನ್ನೈ ಪೋರ್ಟ್ದಿಂದ ಮತ್ತು ಬಾಂಬೆ ಪೋರ್ಟ್ದಿಂದ. ಅದು ಯಾಕಂತೇಳಿದ್ರೆ, ಇಲ್ಲಿ ಒಂದು ಸಾಗವಾನಿದು ಅಷ್ಟೊಂದು ಮಹತ್ವದ್ದು ಸಾಗವಾನಿ. ಆಯಿಲ್ ಕಂಟೆಂಟ್ ಜಾಸ್ತಿ ಮತ್ತು ಗ್ರೇನ್ಸ್ ಇರೋದ್ರಿಂದ ಇದು ವರ್ಲ್ಡ್ ಫೇಮಸ್ ಸಾಗವಾನಿ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಹಾಗಾಗಿ ಒಂದು ಭಾರಿ ಡಿಮಾಂಡಲ್ಲಿ ಹೋಗ್ತಾ ಇದೆ. ಹೆಚ್ಚಾಗಿ ಇದು ಬೆಂಗಳೂರು ಆ ಕಡೆಯವರು ಒಂದು ರಿಟೇಲ್ ಸೆಲ್ಲಲ್ಲಿ ಕೂಡ ಮಾಲ್ ತೊಗೊಂಡೋಗ್ತದೆ, ಸಾಗವಾನಿ ತೊಗೊಂಡೋಗ್ತದೆ. ನಮ್ಮ ಏಪ್ರಿಲ್ ತಿಂಗಳಿಂದ ಇಲ್ಲಿವರೆಗೆ 1 ಕೋಟಿ ಸುಮಾರು ಖಾಲಿ ರಿಟೇಲ್ ಸೇಲಲ್ಲಿ ಸೇಲ್ ಆಗಿದೆ, ಮನೆ ಕಟ್ಕೊಳ್ಳಿಕ್ಕೆ ಅಂತ ಹೇಳ್ಕೊಂಡು.
ಇವತ್ತು ಕೂಡ ಮಹಾರಾಷ್ಟ್ರ ಬೇರೆ ಬೇರೆ ರಾಜ್ಯಗಳವರು ಕೂಡ ಬಂದಿದ್ದಾರೆ.
ಇದು ಇವತ್ತೇ ಇನ್ನೊಂದು ಸ್ಪೆಷಲ್ ಅಂತ ಹೇಳಿದ್ರೆ, ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅಂತ ಹೇಳ್ಕೊಂಡು ಅಲ್ಲಿಯ ಕಮಿಟಿಯವರು ಬಂದಿದ್ದಾರೆ. ಅವರು ಒಂದು ಸ್ವಲ್ಪ ಕೂಡ ಅದಕ್ಕೂ ಟೆಂಡರ್ದಲ್ಲಿ ತಗೊಳ್ಳಿಕ್ಕೆ ಇನ್ನೂ ಭಾಗವಹಿಸ್ತಾ ಇದ್ದಾರೆ. ಭಾರಿ ಒಂದು ಬೇಡಿಕೆಯಲ್ಲಿ ಹೋಗ್ತಾ ಇದೆ.
ತಮ್ಮ ವೃತ್ತಿ ಬದುಕಿನ ಕೊನೆಯ 4 ದಿನಗಳು ಮಾತ್ರ ಬಾಕಿ ಇದ್ದಾವೆ. ಬಹುಶಃ ಸುದೀರ್ಘವಾಗಿ ಅರಣ್ಯ ಇಲಾಖೆಯಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸಿ ದಕ್ಷ ಪ್ರಾಮಾಣಿಕತೆಯ ಮೂಲಕ ಗಮನ ಸೆಳೆದವರು ಜಿ.ಕೆ. ಶೇಟ್ ಅವರು. ನಿಮ್ಮ ವೃತ್ತಿ ಬದುಕಿನ ಈ ಇಷ್ಟು ವರ್ಷದ ಸೇವೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅಡ್ವಾನ್ಸ್ ಆಗಿ ನಿಮ್ಮ ನಿವೃತ್ತ ಜೀವನಕ್ಕೂ ಕೂಡ ಶುಭವನ್ನು ಹಾರೈಸ್ತಾ, ಭಗವಂತ ನಿಮಗೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ಸದಾ ಅನುಗ್ರಹಿಸಲಿ, ಮುಖದಲ್ಲಿ ಸದಾ ನಗು ಇರಲಿ, ಮನೆಯಲ್ಲಿ ಸದಾ ನೆಮ್ಮದಿ ಇರಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ, ದಾಂಡೇಲಪ್ಪ ನಿಮಗೆ ಸರ್ವ ರೀತಿಯಲ್ಲಿ ಅನುಗ್ರಹಿಸಲಿ ಎನ್ನುವ ಪ್ರಾರ್ಥನೆಯೊಂದಿಗೆ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ ಸರ್, ಧನ್ಯವಾದಗಳು.
ತುಂಬ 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 ಧನ್ಯವಾದಗಳು.
ದಾಂಡೇಲಿ ಟಿಂಬರ್ ಡಿಪೋ ಇದರಲ್ಲಿ ಈ ಟೆಂಡರ್ ಹರಾಜು ಪ್ರಕ್ರಿಯೆ ಇವತ್ತು ಆರಂಭ ಆಗಿದೆ. ಕಳೆದ ಕೆಲ ವರ್ಷಗಳಿಂದ ಅತಿ ಹೆಚ್ಚು ಮರಮುಟ್ಟುಗಳನ್ನು ಖರೀದಿಸುವ ಮೂಲಕ ತಾವು ಗಮನ ಸೆಳೆದಿದ್ದೀರಿ. ಹೀಗೆ ಕುತೂಹಲಕ್ಕೆ ಹೇಳೋದಾದರೆ, ಲಾಸ್ಟ್ ಇಯರ್ ದಾಂಡೇಲಿಯ ಟಿಂಬರ್ ಡಿಪೋದಲ್ಲಿ ನೀವು ಎಷ್ಟು ಮೊತ್ತದ ಕಟ್ಟಿಗೆಯನ್ನು ಪರ್ಚೇಸ್ ಮಾಡಿದ್ರಿ?
ಅಂದರೆ ಮಾರ್ಚ್ ಟು ಮಾರ್ಚ್?
ಹಾಂ.
ಒಂದು ವರ್ಷದಲ್ಲಿ?
ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ ನಿಯರ್ ಅಬೌಟ್ ಒಂದು 10 CR.
10 ಕೋಟಿ.
ಇರ್ಬೋದು ಎಲ್ಲ ಡಿಪೋ.
ಈಗ ಈ ವರ್ಷದ ಈ ಹರಾಜು ಪ್ರಕ್ರಿಯೆ ಇವತ್ತು ಆರಂಭ ಆಗಿದೆ. ಎಷ್ಟು ಮೊತ್ತದ ಕಟ್ಟಿಗೆಯನ್ನು ಖರೀದಿ ಮಾಡಬೇಕೆನ್ನುವಂತಹ?
ಒಂದು 3, 3.5 CR.
3, 3.5 ಕೋಟಿ. ಏನು ಹೇಳ್ತೀರಿ ದಾಂಡೇಲಿಯ ಈ ಇ ಟೆಂಡರ್ ಹರಾಜು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ?
ಹೇಳ್ಬೇಕಂತ ಹೇಳಿದರೆ, ಸರ್ಕಾರ ಇದು ಆನ್ಲೈನ್ ಮಾಡಲಿಕ್ಕೆ ಒಂದು ಇದು ಕೊಟ್ಟಿದ್ದಾರೆ. ಇದೇ ಆನ್ಲೈನ್ ಮಾಡ್ಲಿಕ್ಕೆ ಕೊಟ್ಟಿಲ್ಲ ಅಂದರೆ ಇದು ಜುಜಾಟ ಅನ್ಬೋದು ಇದಕ್ಕೆ. ಅಂದರೆ ಯಾವ ಥರ ಅಂತ ಹೇಳಿದರೆ, ಶೇರ್ ಮಾರ್ಕೆಟ್ ಇದ್ದಂಗೆ ಇದು. ಕಡಿಮೆ ಜಾಸ್ತಿ, ಕಡಿಮೆ ಜಾಸ್ತಿ ಹೆಂಗೆ ಬೇಕಾದ್ರೆ ಆಗ್ಬೋದು. ರೇಟಿನ ಬಗ್ಗೆ ಏನೋ ಫಿಕ್ಸ್ ಇರಲ್ಲ. 5,000 ಹೋಗೋದು ಮಟೀರಿಯಲ್ 10,000 ಹೋಗ್ತದೆ. ಈ ಥರ ಇರ್ತದೆ. ಅಂದರೆ ಒಂದು ಟೈಪ್ ಸರ್ಕಾರ ಲೈಸೆನ್ಸ್ ಕೊಟ್ಟಿದೆ ಅಂತೇಳಿ, ಇಲ್ಲಾಂದರೆ ಈ ಬೇರೆ ಟೈಪೇ ಆಗ್ತದೆ ಅದು ಲೆಕ್ಕಾಚಾರ.
ಆದರೆ ಇದು ಇ ಟೆಂಡರ್ ವ್ಯವಸ್ಥೆ ಆಗಿರೋದು ಭಾಳ ಉಪಯುಕ್ತ ಮತ್ತು ರಾಜ್ಯದ ಬೊಕ್ಕಸಕ್ಕೂ ಕೂಡ ಹೆಚ್ಚಿನ ಪ್ರಮಾಣದ ಆದಾಯವನ್ನು ತಂದು
ಎಲ್ಲ ಬಿಟ್ಟಾಗ್ತಾವೆ ಮತ್ತು ಮ್ಯಾಕ್ಸಿಮಮ್ ಸೇಲ್ ಆಗ್ತಾ ಇದೆ, ಸರ್ಕಾರಕ್ಕೂ ಲಾಭ ಆಗ್ತಾ ಇದೆ.
ನಿಮ್ಮ ಪ್ರಕಾರ ರಾಜ್ಯದ ಅಥವಾ ಹೊರ ರಾಜ್ಯದಿಂದ ಯಾರಾದರೂ ಬಂದಿದ್ದಾರೆ?
ಅಯ್ಯೋ, ಆಲ್ ಓವರ್ ಇಂಡಿಯಾ ಇದು.
ಬಂದಿದ್ದಾರೆ.
ಎಲ್ಲ ಕಡೆಯಿಂದ ಬರ್ತಾರೆ. ಆದರೆ ಇದು ನಮ್ಮ ದಾಂಡೇಲಿ ವುಡ್ ಅಂತ ಹೇಳಿದ್ರೆ 95% ಆಯಿಲ್ ಕಂಟೆಂಟ್ಸ್ ಇರ್ತದೆ ಮತ್ತು ಇದು ವರ್ಲ್ಡ್ ಜಗತ್ ಪ್ರಸಿದ್ಧ ಕಟ್ಟಿಗೆ.
ಕಟ್ಟಿಗೆ ಖರೀದಿದಾರರು ಇ ಟೆಂಡರ್ ಸಿಸ್ಟಮ್ ಬಗ್ಗೆ ಮೆಚ್ಚುಗೆ ಇದೆ ಖರೀದಿದಾರರಿಗೆ.
ಯಾಕಂದ್ರೆ ಇಲ್ಲಿ ಯಾವುದು ಗದ್ದಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಿಮಗೆ ಬೇಕಾಗಿರುವ ಕಟ್ಟಿಗೆ ನಿಮ್ಮ ನಿರೀಕ್ಷೆಯ ದರದಲ್ಲಿ ಸಿಗುವಂಥ ಸಾಧ್ಯತೆ ಹೆಚ್ಚಿರ್ತದ?
ಇಲ್ಲ, ಹೇಳಿಕ್ ಬರಲ್ಲ. ಅದೇ ಜುಜಾಟ ಅಂತ ಹೇಳಿದಾರ. ಹೆಂಗ್ ಬೇಕಾದ್ರೆ. ಆದ್ರೆ ಈಗ ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತೇಳಿ ನಾವು ಲೀಗಲ್ ಒಳಗಿದ್ದೀವಿ. ಇಲ್ಲ ಇಲ್ಲಿಗಲ್ ನಂಗೆ ಕಾಣ್ತಿತ್ತು ಲೈಸೆನ್ಸ್ ಕೊಟ್ಟಿಲ್ಲ ಅಂದ್ರೆ. ಹಿಂಗಿದೆ ಅದು. ಆದರೆ ಇದು ಶೇರ್ ಮಾರ್ಕೆಟ್ ಇದ್ದಂಗೆ. ಯಾವ ರೇಟ್ಗೆ ಸಿಗ್ತದೆ ಗ್ಯಾರಂಟಿ ಇಲ್ಲ. ಆದರೆ ಒಂದು ಎವರೇಜ್ ಇರ್ತದೆ. ಆದ್ರೆ ಯಾವಾಗ ಅಪ್ ಡೌನ್ ಆಗ್ತದೆ. ಮಟೀರಿಯಲ್ ಕಡಿಮೆ ಇದ್ದರೆ ರೇಟ್ ಜಾಸ್ತಿ, ಮಟೀರಿಯಲ್ ಜಾಸ್ತಿ ಇದ್ದರೆ ರೇಟ್ ಕಡಿಮೆ ಆಗ್ತದೆ. ಯಾಕಂದ್ರೆ ಸಿಗಲ್ಲ ಸಿಗಲ್ಲ ಅಂತೇಳಿ.
ಈ ಸಲ ಎಷ್ಟು ಮೆಟೀರಿಯಲ್ಸ್?
ಅಲ್ಲ, ಇಲ್ಲೇ ಸುಮಾರು 600 ಲಾಟ್ ಇದೆ. ಅಂದರೆ ಒಂದು 450 ಮೆಟೀರಿಯಲ್ ಇರ್ಬೋದು. 450, ಹಾಂ.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಿ, ಧನ್ಯವಾದಗಳು. 3.5 ಕೋಟಿ ಇದ್ದದ್ದು 300 ಕೋಟಿಯ ರೀತಿಯಲ್ಲಿ ಆಗಲಿ ನಿಮ್ಮ ವ್ಯವಹಾರ. ಧನ್ಯವಾದಗಳು ಸರ್. ತಾವು ಎಲ್ಲಿಂದ ಬಂದ್ರಿ?
ಸರ್, ನಾವು ಬಳ್ಳಾರಿಯಿಂದ ಬಂದಿದ್ದೀವಿ.
ಬಳ್ಳಾರಿಯಿಂದ. ಯಾಕಾಗಿ ಬಂದ್ರಿ ಕಟ್ಟಿಗೆ? ಅಷ್ಟು ದೂರದಿಂದ ಇಲ್ಲಿ ಬರ್ಲಿಕ್ಕೆ ಕಾರಣ?
ಇಲ್ಲಿ ಒಂಥರ ಗುಣಮಟ್ಟದ ಊಟ ಸಿಗುತ್ತಂತ ಮಾಹಿತಿ ಇತ್ತು. ಸೊ ಅದ್ರ ಸಲುವಾಗಿ ನಾವು ಬಂದಿದ್ದೇವೆ.
ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಸರ್?
ಸರ್, ಇದು ಮೂರನೇ ಸಲ ಸರ್ ನಾವು ಬರ್ತಾ ಇದ್ದೀವಿ.
ಈ ಸಿಸ್ಟಮ್ ಬಗ್ಗೆ ಏನು ಹೇಳ್ತೀರಿ?
ಪಾರದರ್ಶಕವಾಗಿದೆ, ಟ್ರಾನ್ಸ್ಪರೆಂಟ್ ಇದೆ. ಲಕ್ ಇರ್ಬೇಕು, ಒಳ್ಳೆ ಕಡಿಮೆ ರೇಟಲ್ಲಿ ಸಿಗ್ಬೇಕಂತ ಲಕ್ ಇರ್ಬೇಕು, ಡಿಪೆಂಡಿಂಗ್ ಅಪಾನ್ ಸಿಚುವೇಶನ್.
ದೂರದ ಬಳ್ಳಾರಿಗೆ ನಮ್ಮ ದಾಂಡೇಲಿಯ ಕಟ್ಟಿಗೆ ಹೋಗ್ತಾ ಇರುವಂಥದ್ದು ನಮಗೂ ಕೂಡ ಒಂದು ಕೌತುಕ ಮತ್ತು ಖುಷಿಯ ವಿಚಾರ. ನಿಮ್ಮ ಮೂಲಕ ಬಳ್ಳಾರಿಯ ಎಲ್ಲ ಕಡೆ ನಮ್ಮ ದಾಂಡೇಲಿಯ ಕಟ್ಟಿಗೆಗಳು ಹರಡಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ thank you sir. ಮತ್ತೊಮ್ಮೆ ಮಗದೊಮ್ಮೆ ದಾಂಡೇಲಿಗೆ ನಿಮಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತೀವಿ.
ಧನ್ಯವಾದಗಳು ಸರ್.